Hi friends, welcome back to my YouTube channel. ನಾವು ಮನೆ ದೇವ್ರಿಗೆ ಹೋಗಿ ಬಂದಿದ್ವಲ್ಲ ಫ್ರೆಂಡ್ಸ್, ಆಮೇಲೆ ಮನೆಗೆ ಎಡೆ ಮಾಡಬೇಕು. ಹಂಗಾಗಿ ಇಷ್ಟು ಅಡುಗೆ ಮಾಡ್ಕೊಂಡಿದ್ದೀನಿ. ಪಾಯಸ, ಅನ್ನ, ಸಾರು, ಪಲ್ಯ ಮತ್ತು ಟೊಮೊಟೊ ಬಾತ್ ಮಾಡಿದ್ದೆ. ಅದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಫ್ರೆಂಡ್ಸ್, ಊರಿಂದ ಬಂದ್ವಿ ಅಂದರೆ ಎಷ್ಟು ಕೆಲಸ ಇರುತ್ತೆ. ಫುಲ್ಲು ಬಟ್ಟೆ ಅಲ್ಲಲ್ಲೇ ಎಲ್ಲ ಬಿದ್ದಿತ್ತು ಮಂಚದ ಮೇಲೆ, ಅಲ್ಲಿ ಇಲ್ಲಿ ಎಲ್ಲ. ಆಮೇಲೆ ಎಲ್ಲ ಬಟ್ಟೆ ಎಲ್ಲ ತೊಗೊಂಡೋಗಿ ವಾಷಿಂಗ್ ಮಿಷಿನಿಗೆ ಹಾಕಿದೆ. ಇವಾಗ ಜೀವ ಮಲ್ಕೊಂಡಿದ್ದೆ, ಸ್ಕೂಲಿಗೆ ರೆಡಿ ಆಗ್ತಿದ್ದಾನೆ. ಅವನು ಬಟ್ಟೆ ಎಲ್ಲ ಇತ್ತು ವಾಶ್ ಮಾಡೋದು, ಹಂಗಾಗಿ ಆ ಬಟ್ಟೆ ಎಲ್ಲ ವಾಶ್ ಮಾಡಿಕೊಂಡು ಪಾತ್ರೆ ಎಲ್ಲ ವಾಶ್ ಮಾಡಿ, ತುಂಬ ಅಡುಗೆ ಎಲ್ಲ ಕೆಲಸ ಎಲ್ಲ ಇತ್ತಲ್ಲ ಫ್ರೆಂಡ್ಸ್, ಹಂಗಾಗಿ ಬಟ್ಟೆ ಗಿಟ್ಟೆ ಎಲ್ಲ ವಾಶ್ ಮಾಡಿಕೊಂಡೆ. ಅದಾದಮೇಲೆ ಸ್ವಲ್ಪ ಹಾಲು ಬಿಸಿ ಮಾಡೋಕೆ ಇಟ್ಟಿದ್ದೀನಿ, ಟೀ ಮಾಡೋಣ ಅಂತ. ಸ್ವಲ್ಪ ಟೀ ಮಾಡ್ಕೊಳ್ಳೋಣ ಅಂತ ಹಾಲು ಬಿಸಿ ಮಾಡೋಕ್ಕಿಟ್ಟೆ. ಅಷ್ಟೊತ್ತಿನ ಮನೇಲಿ ಗೋಬಿ ತಂದು ಕೊಟ್ಟರು, ಸ್ವಲ್ಪ ಗೋಬಿ ತಿಂದ್ಕೊಂಡು ಕೂತ್ಕೊಂಡಿದ್ದೀನಿ. ಸ್ವಲ್ಪ ಟೀ ಕುಡ್ದು ಗೋಬಿ ತಿಂದೆ. ಅಷ್ಟೊತ್ತಿಗೆ ಖುಷಿನೂ ಒಂಚೂರು ಒಂದು ಚೂರೇ ಚೂರು ಕೊಟ್ಟಿದ್ದೆ ಅವನಿಗೆ, ಸುಮ್ಮನೆ ಇಟ್ಕೊಂಡಿದ್ದಾನೆ, ಅವನೇನು ತಿನ್ನಲಿಲ್ಲ. ಚಿಕ್ಕ ಮಕ್ಳಿಗೆ ಗೋಬಿ ಎಲ್ಲ ಕೊಡೋದು ಡೇಂಜರ್, ಹಂಗಾಗಿ ನಾನು ಅವ್ನಿಗೇನು ಕೊಡಲಿಲ್ಲ ಫ್ರೆಂಡ್ಸ್. ಸುಮ್ಮನೆ ಬಾಯಲ್ಲಿ ಇಟ್ಕೊಳ್ಳೋ ಥರ ಇಟ್ಕೊಂಡಿದ್ದಾನೆ, ಕೊಟ್ಟಿದ್ದೀನಿ. ಆಟ ಮಾಡ್ತಿದ್ದಂತ ಒಂದು ಕೊಟ್ಟೆ, ಸುಮ್ಮನೆ ಒಂದು ಸತಿ ಬಾಯಿಗೆ ಇಟ್ಕೊಂಡು ನೋಡ್ದೆ, ಮತ್ತೆ ತಿನ್ನಲಿಲ್ಲ. ಆಮೇಲೆ ಬಟ್ಟೆ ಎಲ್ಲ ವಾಶ್ ಮಾಡೋಕೆ ಹಾಕಿದ್ದೆ, ಅದನ್ನೆಲ್ಲ ತೊಗೊಂಡು ಬಂದು ಬಟ್ಟೆ ಎಲ್ಲ ಹಿಂಬಡಿಸಿರ್ತಾಯಿದ್ದೀನಿ. ಒಂದು ಎಷ್ಟು ಬಟ್ಟೆ ಅಂದರೆ ಒಂದು 3 ಬಕೆಟ್ ಬಟ್ಟೆ ಆಗಿತ್ತು ಫ್ರೆಂಡ್ಸ್, ಬೆಳಗ್ಗೆನೇ ಒಗ್ದಾಕಿದ್ದೆ. ಆಮೇಲೆ ನೈಟಿಗೆ ಎಗ್ ರೈಸ್ ಮಾಡೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ಎಲ್ಲ ಥರದ ಮಸಾಲೆ ತಗೊಂಡು fried rice, biryani rice, chilli powder, egg masala, garam masala ಇಷ್ಟೆಲ್ಲ ತೊಗೊಂಡಿದ್ದೆ. ಒಂದು 5 ಎಗ್ ತೊಗೊಂಡಿದ್ದೀನಿ. ಇಲ್ಲಿ ಕ್ಯಾಪ್ಸಿಕಮ್ಮು, ಟೊಮೊಟೊ, ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಇಷ್ಟು ತೊಗೊಂಡಿದ್ದೀನಿ. ಕ್ಯಾಬೇಜು ಮತ್ತು ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದು ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೆ. ಶುಂಠಿ ಬೆಳ್ಳುಳ್ಳಿ ಹಂಗೇ ಲೇಸ್ ಲೇಸ್ ಥರ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. 5 ಮೊಟ್ಟೆ ತೊಗೊಂಡಿದ್ದೀನಿ. ರೈಸ್ ಮಾಡಿಟ್ಕೊಂಡಿದ್ದೀನಿ ಮುಂಚೆನೇ. ಅಷ್ಟೊತ್ತಿಗೆ ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಗೋಬಿ ತಿಂದಿದ್ದು, ಟೀ ಮಾಡ್ಕೊಂಡು ಕುಡ್ದಿದ್ದು, ಅದನ್ನೆಲ್ಲ ತೊಳೆದು ಈ ಕಡೆ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ ಬಾಣಲಿಗೆ. ಎಣ್ಣೆ ಕಾದಾದಮೇಲೆ ಎಣ್ಣೆ ಸ್ವಲ್ಪ ಕಾಯಲಿ, ಈರುಳ್ಳಿ ಹಾಕ್ಕೊಳ್ತಿದ್ದೀನಿ. ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು ಚೆನ್ನಾಗಿ, ಹಸಿ ವಾಸನೆ ಹೋಗೋ ಥರ ಎಗ್ ರೈಸಿಗೆ. ಮನೇಲಿ ಮಾಡ್ತಿರೋದು, ಏನು ಹೋಟೆಲ್ ಸ್ಟೈಲ್ ಏನು ಮಾಡ್ತಾಯಿಲ್ಲ, ನಾರ್ಮಲಾಗಿ ಬೇಗ ಆಗೋ ಥರ ಮಾಡ್ತಾಯಿದ್ದೀನಿ. ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಹಸಿರು ಮೆಣಸಿನ್ಕಾಯಿ ಸೇರಿಸ್ಕೋಬೇಕು. ನಿಮಗೆ ಎಷ್ಟು ಬೇಕು ಖಾರಕ್ಕೆ ಅಷ್ಟು ತೊಗೊಳ್ಳಿ. ನಾನೊಂದು 5-6 ತೊಗೊಂಡಿದ್ದೀನಿ. ಸ್ವಲ್ಪ ಚಿಲ್ಲಿ ಪೌಡ್ರು ಹಾಕ್ತೀನಿ ನಾನು. ನಮ್ಮನೇಲಿ ಸ್ವಲ್ಪ ಖಾರ ಜಾಸ್ತಿ ಯೂಸ್ ಮಾಡ್ತಾರೆ, ಹಂಗಾಗಿ ಹಸಿರು ಮೆಣಸಿನ್ಕಾಯಿ, ಕರಿಬೇವು ಫ್ರೈ ಮಾಡ್ಕೊತಾ ಇದ್ದೀನಿ ಈರುಳ್ಳಿ ಜೊತೆಗೇ. ಅದಾದಮೇಲೆ ಸ್ವಲ್ಪ ಟೊಮೊಟೊ ಆ್ಯಡ್ ಮಾಡ್ಕೊತೀನಿ. ಫಸ್ಟ್ ಇದನ್ನು ಚೆನ್ನಾಗಿ ಸ್ವಲ್ಪ ಡ್ರೈ ಮಾಡ್ಕೊತೀನಿ. ಆಮೇಲೆ ಕ್ಯಾಪ್ಸಿಕಮ್ಮು, ಕ್ಯಾಬೇಜು ಇದೆಲ್ಲ ಆ್ಯಡ್ ಮಾಡ್ಕೋಬೇಕಲ್ಲ, ಫಸ್ಟ್ ಇದನ್ನೆಲ್ಲ ಫ್ರೈ ಮಾಡಿಕೊಂಡ್ರೆ ಆಮೇಲೆ ಆ್ಯಡ್ ಮಾಡ್ಕೊತೀನಿ. ಸೊ ಕ್ಯಾಪ್ಸಿಕಮ್ಮು, ಕ್ಯಾಬೇಜು ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಜೊತೆಗೆ ಟೊಮೊಟೊನು ಸೇರಿಸಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಇದೆಲ್ಲ ಚೆನ್ನಾಗಿ ಬೇಯಲಿ. ಸ್ವಲ್ಪ ಬಾಕಿ ಬಾಕಿ ಕೆಲಸ ಮಾಡ್ಕೊತಿದ್ದೆ. ಎಲ್ಲಿಗಾದರೂ ಊರಿಗೆ ಹೋಗಿ ಬಂದರೆ ಭಾಳ ಟಯರ್ಡ್ ಆಗುತ್ತೆ ಫ್ರೆಂಡ್ಸ್. ಸ್ವಲ್ಪ ಜ್ವರ ಬೇರೆ ಬಂದಿದೆ ಖುಷಿಗೂ ನನಗೂ ನನ್ನ ಮಗುಗೂ ಸ್ವಲ್ಪ ಕೋಲ್ಡ್ ಆಗಿತ್ತು ಫ್ರೆಂಡ್ಸ್. ವಾಯ್ಸ್ ಓವರ್ ಕೊಡೋಕ್ಕಾಗ್ತಿಲ್ಲ. ಊರಿಗೆ ಹೋಗಿ ಬಂದ್ವಲ್ಲ, ಸ್ವಲ್ಪ ಕೆಲಸನೂ ಜಾಸ್ತಿ ಇತ್ತು, ಬಟ್ಟೆ ಎಲ್ಲ ವಾಶ್ ಮಾಡೋದು, ಹಂಗಾಗಿ ಕೋಲ್ಡ್ ಜಾಸ್ತಿ ಆಗಿದೆ. ಇದೆಲ್ಲ ಕ್ಯಾಪ್ಸಿಕಮ್ ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ತರಕಾರಿ ಆ್ಯಡ್ ಮಾಡಿದ್ನಲ್ಲ, ಬೀನ್ಸು ಇದೆಲ್ಲ, ಕ್ಯಾರೆಟು. ಅದಾದಮೇಲೆ ಎಗ್ ಸೇರಿಸ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಫ್ರೈಡ್ ರೈಸ್ ಮಸಾಲ, ಫ್ರೈಡ್ ರೈಸ್ ಮಸಾಲೆ ಎಲ್ಲ ಮಸಾಲೆನೂ ಇದೇ ಥರ ಹಾಕ್ಕೊತಿದ್ದೀನಿ. ಎಗ್ ಮಸಾಲನೂ ಹಾಕ್ತೀನಿ, ಗರಂ ಮಸಾಲ, ಫ್ರೈಡ್ ರೈಸ್ ಮಸಾಲ, ಬಿರಿಯಾನಿ ಮಸಾಲ ಮತ್ತು ಚಿಲ್ಲಿ ಪೌಡ್ರು, ಸ್ವಲ್ಪ ಸಾಲ್ಟು, ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಮತ್ತು ಸ್ವಲ್ಪ ಬಿರಿಯಾನಿ ಮಸಾಲನೂ ಆ್ಯಡ್ ಮಾಡ್ಕೊಳ್ಳಿ. ಎಗ್ ರೈಸ್ ಮಾತ್ರ ತಿನ್ನೋಕ್ಕೆ ಸೂಪರಾಗಿತ್ತು ಫ್ರೆಂಡ್ಸ್. ಲಾಸ್ಟಿಗೆ ಯಾವ ಥರ ಆಗಿದೆ ಅಂತ ತೋರಿಸ್ತೀನಿ. ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ. ಒಂದು ಸತಿ ಸಿಂಪಲಾಗಿ ಮಾಡಿ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಾಗಿರುತ್ತೆ. ಗರಂ ಮಸಾಲನೂ ಆ್ಯಡ್ ಮಾಡ್ಕೊಳ್ಳಿ. ನಾನೇನೆಲ್ಲ ಇದೆಲ್ಲ ಪ್ಯಾಕೆಲ್ಲ ಇಟ್ಕೊಂಡು ತೋರಿಸ್ತಿದ್ದೀನಿ. ಆಮೇಲೆ ಇದ್ರಲ್ಲಿ ಹಾಕ್ಕೊಂಡು ತೋರಿಸಿದ್ರೆ ಬೌಲಲ್ಲಿ ಗೊತ್ತಾಗಲ್ಲ ಯಾವ್ಯಾವ್ದು ಮಸಾಲ ಅಂತ, ಅದಕ್ಕೆ ಪ್ಯಾಕೆಲ್ಲ ಇಟ್ಕೊಂಡು ತೋರಿಸ್ತಾ ಇದ್ದೀನಿ. ಮತ್ತು ಚಿಕನ್ ಮಸಾಲ ಸಹಿತ ಸೇರಿಸ್ಕೊತಿದ್ದೀನಿ.
ವೆಜ್ ಬಿರಿಯಾನಿ ಪೌಡರ್ ಹಾಕೋಕೆ ಬಿಟ್ಟಿದ್ದೀನಿ. ಒಂದು ಸ್ವಲ್ಪ ಹೊತ್ತು ಇದು ಇದೇ ಥರನೇ ಇರಬೇಕು. ಮೊಟ್ಟೆ ಅಡೆಗಡೆಲ್ಲ ಬೇಯಬೇಕಲ್ಲ, ಹಂಗಾಗಿ ಇದೇ ಥರ ಬಿಟ್ಟಿದ್ದೀನಿ. ಅದಾದಮೇಲೆ ಸ್ವಲ್ಪ ಸಾಲ್ಟ್ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಹಾಕ್ಕೊಳ್ಳಿ. ಇದು ಎಲ್ಲ ಮಸಾಲೆಲ್ಲೂ ಸ್ವಲ್ಪ ಸಾಲ್ಟ್ ಜಾಸ್ತಿ ಇರುತ್ತೆ, ಹಂಗಾಗಿ ಸ್ವಲ್ಪ ಎಗ್ ರೈಸ್ ಮಾಡ್ಬೇಕಾದ್ರೆ ನಾವು ಸಾಲ್ಟ್ ಫಸ್ಟೇ ಕಮ್ಮಿ ಹಾಕಬೇಕು. ಕೊತ್ತಂಬರಿ ಸೊಪ್ಪು ಸಹಿತ ನಾನು ಇವಾಗಲೇ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಆಮೇಲೆ ಏನು ಆ್ಯಡ್ ಮಾಡಲ್ಲ. ಹಂಗಾಗಿ ಇವಾಗ ಸ್ವಲ್ಪ ಒಂದು 5 ನಿಮಿಷ ಆಯಿತು. ಉಪ್ಪು ಮಾತ್ರ ಎಗ್ ರೈಸ್ ಮಾಡಬೇಕು ಸ್ವಲ್ಪ ಕಮ್ಮಿನೇ ಹಾಕಬೇಕು ಫ್ರೆಂಡ್ಸ್. ಎಲ್ಲ ಮಸಾಲೆಲ್ಲೂ ಸ್ವಲ್ಪ ಸ್ವಲ್ಪ ಉಪ್ಪಿರುತ್ತೆ. ಮತ್ತು ರೈಸ್ ಸಹಿತ ಮಾಡಿಟ್ಕೊಂಡಿದ್ದೆ, ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಷ್ಟು ಸೂಪರಾಗಿತ್ತು ಅಂದರೆ ಟೇಸ್ಟ್ ಮಾತ್ರ ಭಾಳ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ನಮ್ಮ ಅಮ್ಮಂಗೂ ಇಷ್ಟ ಆಯಿತು. ಊರಲ್ಲೆಲ್ಲ ಜಾಸ್ತಿ ಜನ ಮಾಡಲ್ಲ, ಅಮ್ಮರಿಗೆಲ್ಲ ಬರಲ್ಲ ಈ ಥರ ಎಲ್ಲ ಮಾಡೋಕ್ಕೆ. ಹಂಗಾಗಿ ನಾನು ಸತಿ ಮಾಡಿ ತೋರಿಸ್ದೆ ಅಮ್ಮಂಗೆ, ಈ ಥರ ಮಾಡಮ್ಮ ಚೆನ್ನಾಗಾಗುತ್ತೆ ಅಂತ ಹೇಳಿದ್ದೆ. ಅಲ್ಲ ಎಗ್ ರೈಸ್ ಎಲ್ಲ ಫುಲ್ ಮುಗೀತು. ಇವಾಗ ಪ್ಲೇಟಿಗೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಾಯಿತು. ಆಮೇಲೆ ಒಂದು ಮೊಟ್ಟೆ ಬೇಯಿಸ್ಕೊಂಡಿದ್ದೆ ಜೀವಂಗೆ ಅಂತ. ಊಟ ಎಲ್ಲ ಮುಗೀತು ಫ್ರೆಂಡ್ಸ್. ಪಾತ್ರೆ ಗೀತ್ರೆ ಎಲ್ಲ ವಾಶ್ ಮಾಡಿಟ್ಟು ಆಮೇಲೆ ಮಲ್ಕೊಂಡೆ ಫ್ರೆಂಡ್ಸ್. ಎಲ್ಲ ಬೆಳಗ್ಗೆ ಅಮ್ಮ ಊರಿಗೆ ಹೋಗ್ತೀನಿ ಅಂತ ಹೇಳಿತ್ತು, ಬೆಳಗ್ಗೆ ಬೇಗನೆ ಹೋಗ್ತೀನಿ ಅಂತ. ಆದರೂ ಒಂದು 8:45ಗೆ ಎದ್ದಿದ್ದೆ ಬೆಳಗ್ಗೆ. ಅದು ಎದ್ದಾದಮೇಲೆ ನಾನು ಅಮ್ಮಂಗೆ ಬಾಕ್ಸಿಗೆ ತಗೊಂಡೋಗೋಕ್ಕೆ ಅಂತಂದ್ಬಿಟ್ಟು ಜೀವಂಗೆ ಎಲ್ಲರಿಗೂ ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಪುಳಿಯೋಗರೆ ಮಾಡ್ಕೊಂಡು ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಇದನ್ನೆಲ್ಲ ಹಾಕಿ ಮಾಡ್ತೀನಿ ಫ್ರೆಂಡ್ಸ್. ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಸತಿ ಸುಮ್ಮನೆ ಏನೂ ಹಾಕ್ಲಿಲ್ದಂಗೂ ಮಾಡ್ತೀನಿ. ಈಗೆಲ್ಲ ಎಲ್ಲ ಸೇರ್ಸತ್ತ ಮಾಡ್ತೀನಿ. ಜಾಸ್ತಿ ಆಗಬೇಕಂದ್ರೆ ಈರುಳ್ಳಿ, ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಒಂದೆರಡು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಹುಣಸೆಹಣ್ಣು ರಸ. ಇವಾಗ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಕಾದಾದ್ಮೇಲೆ ಈರುಳ್ಳಿ, ಕರಿಬೇವು ಹಾಕ್ಕೊಳ್ತೀನಿ. ಆಮೇಲೆ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಬೆಳ್ಳುಳ್ಳಿನೂ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅಮ್ಮ ಊರಿಗೆ ಹೋಗ್ತಿದ್ದೆ ಅಂತ ನನಗೆ ಬೇಜಾರಾಯಿತು. ಇವಾಗ ರಾಧಿಕಾ ಎಲ್ಲರೂ ಊರಿಗೆ ಹೋಗಿದ್ದಾರೆ, ಈಗ ಅಮ್ಮ ಜೊತೇಲಿ ಇತ್ತು. ಇವಾಗ ಅಮ್ಮನೂ ಊರಿಗೆ ಹೋಯ್ತು. ನಂಗೆ ಹಂಗಾಗಿ ಬೇಜಾರಾಗ್ತಾಯಿತ್ತು. ಇನ್ಮೇಲೆ ನಾನು ಒಬ್ಬಳೇ ಇರಬೇಕು ಇನ್ನು ಜೂನ್ ಸ್ಕೂಲ್ ಮುಗಿಯೋ ತನಕ. ಅದಾದಮೇಲೆ ನಾನು ಊರಿಗೆ ಹೋಗ್ತೀನಿ, ಆಮೇಲೆ ಏನೂ ಅನಿಸಲ್ಲ. ಎಲ್ಲರೂ ಜಾಸ್ತಿ ಜನ ಇದ್ದು ಸಡನ್ಲಿ ಊರಿಗೆ ಹೋದರೆ ಬೇಜಾರಾಗುತ್ತೆ. ಇಲ್ಲಿ ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಆ್ಯಡ್ ಮಾಡಿಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ಕಡಲೆ ಬೀಜ ಸ್ವಲ್ಪ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕಡಲೆ ಬೀಜನೂ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನನಗಂತೂ ಇವತ್ತೆಲ್ಲ ಫುಲ್ಲು ಬೇಜಾರು ಡೇ ಅನಿಸ್ತಾಯಿದೆ. ಎಷ್ಟು ಏನೇ ಮಾಡಿಕೊಂಡ್ರು ಅಪ್ಪ ಅಮ್ಮ ಜೊತೆಗಿದ್ದರೆ ಒಂದು ಸ್ವಲ್ಪ ಫ್ರೀಯಾಗಿರ್ತೀವಿ. ಏನೇ ಕೆಲಸ ಮಾಡ್ತೀವಿ ನಮ್ಮ ಅಮ್ಮ ಸ್ವಲ್ಪ ಹೆಲ್ಪ್ ಮಾಡೋದು, ಇಲ್ಲ ಖುಷಿ ಹಿಡ್ಕೊಳ್ಳೋದು, ಏನೇ ಮಾಡೋದು. ಇನ್ನು ನಾನೇ ಮಾಡ್ಕೋಬೇಕು. ರಾಧಿಕಾನೂ ಹೋದ್ಲು, ಅಮ್ಮ ಎಲ್ಲರೂ ನನ್ನ ತಮ್ಮ ಎಲ್ಲರೂ ಊರಿಗೆ ಹೋದ್ರು ಫ್ರೆಂಡ್ಸ್. ಇವಾಗ ಅದೆಲ್ಲ ಈರುಳ್ಳಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಯಿತು.
ಅದಾದಮೇಲೆ ಟೊಮೊಟೊ ಅಲ್ಲಲ್ಲ ಸಾರಿ ಫ್ರೆಂಡ್ಸ್, ಹುಣ್ಸೆಹಣ್ಣಿನ ರಸ ಹಾಕ್ಕೊತಿದ್ದೀನಿ. ಹುಣ್ಸೆಹಣ್ಣಿನ ರಸ ಹಾಕಿ ಒಂದು 2 ನಿಮಿಷ ಕುದಿಯೋ ತನಕ ಬಿಟ್ಟು ಸ್ವಲ್ಪ ಖಾರದ ಪುಡಿ ಆ್ಯಡ್ ಮಾಡ್ಕೊತೀನಿ. ಸ್ವಲ್ಪ ಖಾರ ಜಾಸ್ತಿನೇ ತಿಂತೀವಿ ನಮ್ಮ ಮನೇಲಿ, ಹಂಗಾಗಿ ಖಾರದ ಪುಡಿ ಆ್ಯಡ್ ಮಾಡ್ಕೊತಿದ್ದೀನಿ ಪುಳಿಯೋಗರೆಗೆ. ಖಾರದ ಪುಡಿ ಮತ್ತು ಸ್ವಲ್ಪ ಸಾಲ್ಟ್ ಸೇರಿಸ್ಕೊಂಡು ಈಗ ಸ್ವಲ್ಪ 2 ಪುಳಿಯೋಗರೆ ಪ್ಯಾಕೆಟು ಆ್ಯಡ್ ಮಾಡಿಕೊಂಡೆ. ಪುಳಿಯೋಗರೆ ಪ್ಯಾಕೆಟು ಆ್ಯಡ್ ಮಾಡಿ ಅದೊಂದು ಸ್ವಲ್ಪ ಕುದಿಯೋಕ್ಕೆ ಅಂತ ಇಟ್ಕೊತೀನಿ. ನೀರೆಲ್ಲ ಸ್ವಲ್ಪ ಡ್ರೈ ಆಯ್ತಂದರೆ ಪುಳಿಯೋಗರೆ ಗೊಜ್ಜು ಚೆನ್ನಾಗಾಗುತ್ತೆ. ಈ ಥರ ತಿರ್ಗಿಸ್ಕೊತಾ ಇದ್ದೀನಿ. ಇದು ಕುದಿಯುತ್ತಲ್ಲ ಅವಾಗ ತಳ ಎಲ್ಲ ಹಿಡಿಯುತ್ತೆ ಅಂತ ಈ ಥರ ನೀಟಾಗಿ ತಿರ್ಗಿಸ್ಕೊಂಡೆ. ಪುಳಿಯೋಗರೆ ಗೊಜ್ಜು ರೆಡಿ ಆಯಿತು. ಈ ಕಡೆ ರಾತ್ರಿ ಸ್ವಲ್ಪ ಎಗ್ ರೈಸ್ ಮಾಡಿದ್ನಲ್ಲ, ಅದು ಉಳಿದಿತ್ತು. ಹಂಗಾಗಿ ಜೀವನ್ ನನಗೆ ಎಗ್ ರೈಸೇ ಕೊಡಮ್ಮ ಅಂತ ಹೇಳ್ದೆ. ಅವನಿಗೆ ಎಗ್ ರೈಸ್ ಹಾಕ್ಕೊಟ್ಟು ನಾನಿವಾಗ ಪುಳಿಯೋಗರೆ ಎಲ್ಲ ಕಲಸಿ ಅಮ್ಮಂಗೆ ಮತ್ತು ಜೀವನ್ಗೆ ಮಧ್ಯಾಹ್ನ ಬಾಕ್ಸಿಗೆ ಜೀವನ್ಗೆ ಎಲ್ಲ ಪುಳಿಯೋಗರೆ ಕೊಟ್ಟು ಕಳಿಸ್ದೆ, ಅಮ್ಮಂಗೂ ಪುಳಿಯೋಗರೆ ಕೊಟ್ಟು ಕಳಿಸ್ದೆ. ಅದಾದಮೇಲೆ ಮನೆಗಂತೂ ಅವ್ರನ್ನೆಲ್ಲ ಕಳ್ಸೋಷ್ಟೊತ್ತಿಗೆ ಒಂದು ರಾಶಿ ಕೆಲಸ ಬಿದ್ದಿತ್ತು. ನೋಡಿ ಫ್ರೆಂಡ್ಸು, ಮಕ್ಕಳು ಸ್ಕೂಲಿಗೆ ಹೋಗೋಷ್ಟೊತ್ತಿಗೆ ಇಷ್ಟು ಕೆಲಸ ಇರುತ್ತೆ. ಬೆಳಗ್ಗೆನೇ ಒಂದು ಸತಿ ಕಸ ಗುಡಿಸಿದ್ರು ಮತ್ತೆ ಅವ್ರು ಹೋಗೋಷ್ಟೊತ್ತಿಗೆ ಇಷ್ಟು ಕಸ ಅಂಡಿರ್ತೈತೆ. ನಮ್ಮ ಮನೆಗಂತೂ ನಮಗೆ ಚಿಕ್ಕ ಪಾಪು ಇರೋದ್ರಿಂದ ಅವನು ಸುಮ್ಮನೆ ಎಲ್ಲ ಎಳ್ದು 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 ಬಿಸಾಕ್ತಿರ್ತಾನೆ. ಇವಾಗ ಚೇರೆಲ್ಲ ಮೇಲೆ ಇಟ್ಟಿದ್ದೀನಿ, ಆಮೇಲೆಲ್ಲ ಸ್ವಲ್ಪ ಕ್ಲೀನ್ ಕಸ ಎಲ್ಲ ಗುಡಿಸ್ಕೊಂಡ್ಮೇಲೆ ಮತ್ತೆ ಕೆಳಗಡೆ ಇಡೋಣ ಅಂತ. ಈ ವಿಡಿಯೋ ಇಲ್ಲಿ.